ಪ್ರಾತಸ್ಮರಣೀಯ ಸಮಸ್ತ ಗುರುಪರಂಪರೊಂದಿಗೆ ದೇವೇಂದ್ರ ಸ್ವಾಮಿಗಳನ್ನು ಸ್ಮರಿಸಿ, ಆದಿಶಕ್ತಿ ಕಾಳಿಕಾದೇವಿಯನ್ನು, ಮಾತೆ ಸರಸ್ವತಿಯನ್ನು ಪ್ರಾರ್ಥಿಸಿ, ಶಹಾಪುರ ನಗರದ ಅಧಿಷ್ಠಾನ ಮೂರ್ತಿಯಾಗಿರ್ತಕ್ಕಂಥ ಮಹಾತ್ಮ ಚರಬಸವೇಶ್ವರನಲ್ಲಿ, ಸಂಗಮೇಶ್ವರನಲ್ಲಿ, ಬಲಭೀಮೇಶ್ವರನಲ್ಲಿ ಕೂಡ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಬಸವೇಶ್ವರ ನಗರದ ಅಧಿಷ್ಠಾನ ಮೂರ್ತಿಯಾಗಿರ್ತಕ್ಕಂಥ ದ್ವಾದಶ ಜ್ಯೋತಿರ್ಲಿಂಗ ದೇವಸ್ಥಾನದ ಅಧಿಷ್ಠಾನ ಮೂರ್ತಿಗಳಿಗೂ ಕೂಡ ಅತ್ಯಂತ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಎಲ್ಲ ದಾನಿಗಳಲ್ಲಿ, ಅಕ್ಕ ತಂಗಿಯರಲ್ಲಿ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಪರಂಜ್ಯೋತಿಯಾಗಿ ಬೆಳಗ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಸ್ವಾಮಿಗಳು ನಗಿಸ್ತಾರೆ ಅಂತ ಹೇಳಿದ್ರೆ ಸ್ವಲ್ಪ ನಗಿಸೇ ಬಿಡ್ತೀನಿ. ಐದು ದಿವಸದಾಗ ಸುಮಾರು ಒಂದು ಏಳು ದಿವಸದಾಗ ನಾಲ್ಕೂವರೆ ಸಾವಿರ ಕಿಲೋಮೀಟರ್ ಆಗಿದೆ ಸರ್. ಚಾಮರಾಜನಗರದಲ್ಲಿ ಮೂರು ದಿವಸ ಕಾರ್ಯಕ್ರಮ, ಮುಧೋಳದಲ್ಲಿ ಎರಡು ದಿವಸ, ಲೋಕಾಪುರದಲ್ಲಿ ಒಂದು ದಿವಸ, ಮುಂಡ್ರಿಗೆಯಲ್ಲಿ ಎರಡು ದಿವಸ, ಕೊಪ್ಪಳ ಕಾರ್ಯಕ್ರಮ ಮುಗಿಸ್ಕೊಂಡು ನಿನ್ನೆ ಶಾಪುರಕ್ಕೆ ಬಂದೆ. ಅದಕ್ಕೆ ನಾಲ್ಕೈದು ಸಾವಿರ ಕಿಲೋಮೀಟರ್ ಪ್ರಯಾಣ ಮಾಡಿ ಬಂದಿದ್ದರಿಂದ ಸ್ವಲ್ಪ ಕೆಮ್ಮಾಗ್ಯದ ನನಗೆ. ಜರ್ನಿಯೊಳಗೆ ಗಾಳಿ ಡಸ್ಟ್ನೊಳಗೆ ಸ್ವಲ್ಪ ಕೆಮ್ಮಾಗ್ಯದ. ಅಂಥದ್ರೊಳಗೆ ಮಠದಾಗ ಕುಂತಿದ್ದೆ ಇವತ್ತು. ಒಂದಿಬ್ಬರು ಹೆಣ್ಮಕ್ಳು ಮಾತಾಡ್ಸ್ಲಿಕ್ಕೆ ಬಂದ್ರು. ಮಾತಾಡ್ಸ್ಲಿಕ್ಕೆ ಅಂದ್ರೆ ಏನೋ ಕೇಳಲಿಕ್ಕೆ ಬಂದ್ರು, ಪಂಚಾಂಗ ಕೇಳೋಕೆ ಅದಕ್ಕೂ ಬಂದರು. ನಮಸ್ಕಾರ ಮಾಡೋ ಟೈಮ್ನಾಗ <coughs> ಮಾಡಿದೆ ಸ್ವಲ್ಪ. ಮುಟ್ಟಬೇಡ ಮುತ್ಯರಿಗೆ ಕರೋನಾ ಬಂದದ ಅಂದ್ಲು. ಬೆಂಗಳೂರು ಗಿಂಗ್ಳೂರು ಕೊಳ್ಳೆಗಾಲ ಗಿಳ್ಳೆಗಾಲ ಜಗ್ಗಿ ತಿರ್ಗಾಡ್ ಬಂದ್ರೆ ಮುಟ್ಟಬೇಡಲ್ಲಿ ಕರೋನಾ ಬಂದ. ಯಪ್ಪ ಅಂದೆ ನಾನು, ಎಂತಿಂಥ ಭಕ್ತರು ಬರ್ತಾರ ಮಠಕ್ಕೆ ಅನ್ಕೊಂಡೆ. ಇಲ್ಲವ ಬಂದಿಲ್ಲ ಕರೋನಾ, ಸ್ವಲ್ಪ ಗಾಳಿಗೆ ಡಸ್ಟೇ ಅಂತ. ಗುರುಗಳಿಗೆ ಮುಟ್ಟಿದ್ರೆ ಕರೋನಾ ಬರ್ತದಂತ ಒಬ್ಬಕ್ಕೆ ಅಂತಾಳ. ಅದ್ರಾಗ ಇನ್ನೊಬ್ಬಕ್ಕೆ ಏನಂದ್ಲಂದ್ರ, ಗುರುಗಳಿಗೆ ಮುಟ್ಟಿ ನಮಸ್ಕಾರ ಮಾಡಿದ್ರೆ ಬಂದ್ರೆ ಕರೋನಾ ಬಂದಂತ ಕರೋನಾ ಹೋತದ ನಮಸ್ಕಾರ ಮಾಡಂತ ಇನ್ನೊಬ್ಬಕ್ಕೆ ಅಂದ್ಲು. ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪಿ ಭವಿಷ್ಯತಿ ಅಂತ, ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ ಅಂತ. ಎಷ್ಟು ಚಂದ ಹೇಳ್ತಾರ. ಇಲ್ಲೇನ ಪಾಪದ ಕೆಲಸ ನಾವು ಮಾಡಿ ಬಂದ್ರ, ತಿಳಿಲಾರ್ದೆ ಏನಾದ್ರೂ ಅಲ್ಲದ ಕೆಲಸ ಮಾಡಿ ಬಂದ್ರ, ಇಂಥ ಜ್ಯೋತಿರ್ಲಿಂಗ ಅಂತಕ್ಕಂಥ ಮಠಕ್ಕೆ ಬಂದ್ರ ಆ ಪಾಪ ನಾಶ ಆಗ್ತದಂತ. ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪಿ ಭವಿಷ್ಯತಿ. ಮತ್ತು ಇಂಥ ಜಾಗದಾಗ ಬಂದು ಏನಾದ್ರೂ ನಾವು ಕೆಟ್ಟ ವಿಚಾರ ತಗೊಂಡು ಹೋದ್ರ ಜನ್ಮ ಜನ್ಮದಲ್ಲಿನ ಕೂಡ ಆ ಪಾಪ ಹೋಗಂಗಿಲ್ಲ ಅಂತ. ಈ ಆಗ್ರದಾಗ ಒಂದು ಬಾವಿ ಅದಂತ. ಆಗ್ರದಾಗ ನಾನು ಹೋಗಿಲ್ಲ, ಸುಮ್ಮನೆ ಕೇಳಿದ್ದು. ಅಲ್ಲಿ ಬಾವಿ ಒಳಗೆ ಒಂದು ರೂಪಾಯಿ ಹಾಕಿಬಿಟ್ರೆ ಏನು ಅನ್ಕೊಂತೀವಿ ಎಲ್ಲ ಆಗ್ತದಂತ. ಅಲ್ಲೊಂದು ಗುಡಿ ಅದಂತ, ಈಗನಾದಂತ. ಬೇಕಾದ್ರೆ ಹೋಗ್ತಿರಿ, ರೊಕ್ಕಿದ್ರೆ ಹೋಗ್ರಿ.
ನನಗೆ ಭಾಳ ಆಶ್ಚರ್ಯ ಏನಿಸ್ತಂದ್ರೆ, ಮೊನ್ನೆ ಒಬ್ಬ ಹೆಣ್ಮಗಳು ಫೋನ್ ಮಾಡ್ಯಾಳ್ರಿ. ನಮ್ಗೆ ಹೆಚ್ಚಾಗಿ ತಾಯಂದ್ರಿ ಭಾಳ ಫೋನ್ ಮಾಡ್ತಿರ್ತಾರೆ. ಅಪ್ಪವ್ರೇ, ನಿಮಗೊಂದು ಸಂತೋಷ ಸುದ್ದಿ ಹೇಳ್ಬೇಕ್ರಿ. ಏನವ? ನಾನು ಎಲ್ಲ ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ, ಆಮೇಲೆ ಹೊರನಾಡು, ಶೃಂಗೇರಿ ಎಲ್ಲ ನೋಡಿ ಬಂದೀನಿ ರೀ. ಯಾಕೆ ನೋಡಿ ಬಂದೆ? ಬಸ್ ಫ್ರೀ ಆಗ್ಯದ ಹೋಗಿದಿ, ರೊಕ್ಕ ಕೊಟ್ಟು ಹೋಗ್ಬೇಕಾಗಿತ್ತವ. ಎಲ್ಲ ಹೋಗಿ ಬಂದಿ ನೋಡ್ರಿ, ಮತ್ತೆ ಏನು ಉಳ್ದಿಲ್ರಿ. ಏನು ಉಳಿತದ? ಗಂಡಿಗೆ ಬೋಗಣಿ ಉಳ್ದ, ಖಾಲಿ ಬೋಗಣಿ. ಇದಕ್ಕೆ ಭಕ್ತಿ ಅಂತಾರ. ಬಸ್ ಫ್ರೀ ಆದಾಗ ಎಲ್ಲರೂ ಹೋಗ್ತಾರೆ. ಆ ಇದು ಭಕ್ತಿ ಅಲ್ಲ. ಅದಕ್ಕೆ ಭಕ್ತಿ ಎಂಬುದು ಮಾಡಬಾರದು, ಭಕ್ತಿ ಎಂಬುದು ಮಾಡಬಾರದು, ಭಕ್ತಿ ಎಂಬುದು ಕರಗಸವಿದ್ದಂತೆ. ಎಷ್ಟು ಚಂದ ಹೇಳ್ತಾನೆ ಬಸವಣ್ಣ. ನಮ್ಮ ನಿಮ್ಮ ಭಕ್ತಿ, ಭಕ್ತಿ ಎಂಬುದು ಕರಗಸವಿದ್ದಂತೆ, ಅದು ಹೋಗುತ್ತಲೂ ಕೊರೆಯುತ್ತದೆ. ಘಟಸರ್ಪದ ಬಾಯೊಳಗೆ ಕೈ ಹಾಕಿದಡೆ ಕಚ್ಚದೆ ಬಿಡುವುದೇ ಕೂಡಲ ಸಂಗಮ ಅಂತ ಹೇಳ್ತಾನೆ. ನಮ್ಮ ನಿಮ್ಮ ಭಕ್ತಿ ಇವೆಲ್ಲ ಬಹಳ ವಿಚಿತ್ರವಾಗಿರ್ತಕ್ಕಂಥ ಭಕ್ತಿ. ಆಗ್ರಕ್ಕೆ ಹೋಗಿದ್ರಂತ, ಅಲ್ಲಿ ಹೋದ್ರೆ ಒಂದು ಗುಡಿ ಆದಂತ, ಆ ಗುಡಿಯೊಳಗೆ ಒಂದು ರೂಪಾಯಿ ಹಾಕಿ ನಮಸ್ಕಾರ ಮಾಡಿದ್ರೆ ಏನು ಅನ್ಕೊಂತೀವಿ ಅಂದದ್ದೇ ಆಗ್ತದಂತ. ಅದಕ್ಕೆ ಗಂಡ ಹೆಂಡತಿ ಇಬ್ಬರು ಟೂರ್ ಹೋಗಿದ್ರಂತ. ಟೂರ್ ಹೋಗಿ ಅಲ್ಲಿ ಬಾಯಿ ಬಲ್ಲಿ ನಿಂತ ಗಂಡ ಭಾಳ ಭಕ್ತಿಯಿಂದ ಒಂದು ರೂಪಾಯಿ ಹಾಕಿ ನಮಸ್ಕಾರ ಮಾಡಿದ್ನಂತ. ಐದು ನಿಮಿಷ ಬಿಟ್ಟು ನಮಸ್ಕಾರ ಮಾಡಿದ್ಮಲ್ಲ, ಹೆಂಡತಿ ಕೇಳಿಲ್ಲಂತ, ಎಷ್ಟು ಚಂದ ನಮಸ್ಕಾರ ಮಾಡಿದ್ರಿ, ಈ ಬಾವಿದು ಏನು ವಿಶೇಷ ಅಂತ ಕೇಳಿಲ್ಲಂತ ಹೆಂಡತಿ. ಇಲ್ಲ, ಈ ಬಾವಿ ಭಾಳ ವಿಶೇಷ, ಈ ಬಾವಿಯೊಳಗೆ ಒಂದು ರೂಪಾಯಿ ಹಾಕಿದ್ರೆ ನಾವು ಏನು ಅನ್ಕೊಂತೀವಿ ಎಲ್ಲ ಆಗ್ತದ, ಅದಕ್ಕೆ ನಾವು ಒಂದು ರೂಪಾಯಿ ಹಾಕಿ ನಮಸ್ಕಾರ ಮಾಡೀನಿ ಅನ್ನಂತ ಗಂಡ. ಆಕೆ ಹೆಂಡತಿ ಅಂದ್ಲಂತ, ನನಗೂ ಒಂದು ರೂಪಾಯಿ ಕೊಡ್ರಿ, ನಾನು ಹಾಕಿ ನಮಸ್ಕಾರ ಮಾಡ್ತೇನೆ ಅಂತ ತಿಳ್ಕೊಂಡು ಆ ಗಂಡನ ಬಲ್ಲಿ ಒಂದು ರೂಪಾಯಿ ಇಸ್ಕೊಂಡು ಬಾಯಾಗಿ ಹಿಂಗೆ ಹಾಕ್ಬೇಕಂತ ಅನ್ನಟ್ಟಿಗೆ ಕಾಲ್ಜಾರಿ ಬಾಯಾಗೆ ಬಿದ್ಲಂತ. ಕಾಲ್ಜಾರಿ ಬಾಯಾಗಿ ಬಿದ್ದಳ ಗಂಡ ಅನ್ನಂತ, ದೇವರೇ ನನ್ನ ಆಸೆಯನ್ನು ಎಷ್ಟು ಜಲ್ದಿ ಪೂರೈಸಿದಪ್ಪ ಅಂದ್ರೆ ಎರಡು ಮಿನಿಟ್ದಿಂದ ನಾವು ಏನು ಬೇಡ್ಕೊಂಡು ಅಂದ್ರೆ ಹೆಂಡತಿ ಬಾಯಾಗಿ ಬಿದ್ದು ಸಾಲಿ ಅಂತ ಬೇಡ್ಕೊಂಡ ನಾವ. ಅದಕ್ಕೆ ಪುಣ್ಯಕ್ಷೇತ್ರೇ ಕೃತಂ ಪಾಪಂ, ಪುಣ್ಯಕ್ಷೇತ್ರದಲ್ಲಿ ಬಂದಾಗ, ಇಲ್ಲಿ ಬಂದಾಗ ಗುರುಗಳಿಗೆ ಏನಾಗಲಿ ಅಂತ ನೀವು ಬೇಡ್ಕೊಂಡ್ರ ಅಥವಾ ನಿಮಗೇನಾಗಲಿ ಅಂತ ನಾ ಬೇಡ್ಕೊಂಡ್ರ ಹತ್ತು ಜನ್ಮ ಎತ್ತಿದ್ರು ಪಾಪ ಹೋಗಂಗಿಲ್ಲ. ಇಂಥ ಪುಣ್ಯಕ್ಷೇತ್ರಕ್ಕೆ ಬಂದಾಗ ಏನನ್ನು ಒಯ್ಬೇಕಂದ್ರೆ ಪುಣ್ಯವನ್ನೇ ಒಯ್ಬೇಕು. ಆ ಪುಣ್ಯವನ್ನು ತೆಗೆದುಕೊಂಡು ಹೋಗ್ಲಿಕ್ಕೇನೆ ಬಸವೇಶ್ವರ ನಗರದಲ್ಲಿ ವಿಶ್ವರಾಧ್ಯರು ಸೇರಿ ಎಲ್ಲರೂ ಸೇರಿ ಪುಣ್ಯತಮವಾಗಿರ್ತಕ್ಕಂಥ ಕೆಲಸ ಮಾಡ್ರಂದ್ಮಲ ನಮ್ಮ ಹೃದಯದೊಳಗೆ ಆ ಪುಣ್ಯನೇ ಇರ್ಬೇಕಂತ ಆ ದೃಷ್ಟಿಯೊಳಗೆ ಇವತ್ತು ಬಹಳ ಸುಂದರವಾಗಿರ್ತಕ್ಕಂಥ ಕೆಲಸ. ನಾನು ಭಾಳಷ್ಟು ಕಡೆ ಒಂದು ಮಾತು ಹೇಳ್ತಿರ್ತೀನಿ, ಎರಡು ಜೀವನದೊಳಗೆ ಎದೆ ಮೇಲೆ ಬರೆದಿಟ್ಕೊಂಡು ಹೋಗ್ಬೇಕು ನೀವು ಇವತ್ತು. ಎರಡು ಮಾತುಗಳು. ನಾವು ಹುಟ್ಟಿದ ತಕ್ಷಣ, ನಾವು ಭೂಮಿಗೆ ಬಿದ್ದ ತಕ್ಷಣ ನಾ ಏನು ಪ್ರಶ್ನೆ ಕೇಳಂಗಿಲ್ಲ, ನಮ್ಮಷ್ಟಕ್ಕೆ ನಾವೇ ಅನ್ಕೊಳ್ಳೋಣ. ನಾವು ಭೂಮಿಗೆ ಬಿದ್ದ ತಕ್ಷಣ ಫಸ್ಟ್ ನಮಗೆ ಯಾರು ಎತ್ಕೊಂಡ್ರ ಹೇಳ್ರಿ? ಭೂಮಿಗೆ ಬಿದ್ದ ತಕ್ಷಣ ಫಸ್ಟಿಗೆ ನಮಗೆ ಯಾರು ಎತ್ಕೊಂಡ್ರಂತ ಗೊತ್ತಿಲ್ಲ ನಮಗೆ. ಏನು ತಾಯಿ ಎತ್ಕೊಂಡ್ಲ, ತಂದೆ ಎತ್ಕೊಂಡ್ನ, ಡಾಕ್ಟ್ರ್ ಎತ್ಕೊಂಡ್ರ, ನರ್ಸ್ ಎತ್ಕೊಂಡ್ಲ, ಸೂಲ್ಗಿತ್ತಿ ಎತ್ಕೊಂಡ್ಲ, ಚಿಕ್ಕಪ್ಪ ಎತ್ಕೊಂಡ, ಚಿಕ್ಕಮ್ಮ ಎತ್ಕೊಂಡ್ಲ, ಕಾಕ ಎತ್ಕೊಂಡ, ಮಾವ ಎತ್ಕೊಂಡ, ಮುತ್ತು ಎತ್ಕೊಂಡ, ಗೆಳೆಯರು ಎತ್ಕೊಂಡ್ರ ಹೇಳ್ರಿ ನೋಡಮ್ಮ. ನಿಮ್ಗೆ ನೆನಪದ? ನನಗಂತೂ ನೆನಪಿಲ್ಲ. ನಾವು ಹುಟ್ಟಿದ ತಕ್ಷಣ ನಮಗೆ ಯಾರು ಫಸ್ಟಿಗೆ ಎತ್ಕೊಂಡ್ರಂತ ಗೊತ್ತಿಲ್ಲ. ಇದು ಇಟ್ಟುಕೋರಿ ತಲೆಯಾಗ. ಇನ್ನೊಂದು ಲಾಸ್ಟ್ ಏನಂದ್ರೆ, ನಾವು ಸತ್ತ ಮೇಲೆ ನಮಗೆ ಯಾರು ಹೊತ್ಕೋತಾರಂತೂ ಗೊತ್ತಿಲ್ಲ. ಇವೆರಡೇ ಸಾಕು ಜೀವನದೊಳಗೆ. ಹುಟ್ಟಿದಾಗ ಯಾರು ಎತ್ಕೊಂಡ್ರಂತ ಗೊತ್ತಿಲ್ಲ, ಸತ್ತಾಗ ಯಾರು ಎತ್ಕೋತಾರಂತನೂ ಗೊತ್ತಿಲ್ಲ. ಹುಟ್ಟು ಮತ್ತು ಸಾವಿನ ಮಧ್ಯದಲ್ಲಿ ನಮ್ಮನ್ನು ಯಾರು ಪ್ರೀತಿಯಿಂದ ಅಪ್ಕೋತಾರ ಅದು ಬಹಳ ಮುಖ್ಯ. ಎಲ್ಲರೂ ಎಲ್ಲರನ್ನು ಅಪ್ಪಿಕೊಳ್ಳುವಂಥ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯದ. ಅದನ್ನು ಕಲಿಸ್ತಕ್ಕಂಥದ್ದು ಜ್ಞಾನ ಯಾವುದಂದ್ರೆ ಮೂಢನಂಬಿಕೆ. ಈ ಜ್ಞಾನ, ನಂಬಿಕೆ, ಭಕ್ತಿ, ಶ್ರದ್ಧೆ ಇವುಗಳನ್ನು ತಿಳಿಸುವ ಸಲುವಾಗಿಯೇ ಇಂಥ ಒಂದು ಕ್ಷೇತ್ರಗಳಲ್ಲಿ ಇಂಥ ಪುಣ್ಯತಮವಾಗಿರ್ತಕ್ಕಂಥ ಕೆಲಸ ನಡೆದವಲ್ಲ, ಬಹಳ ವಿಶೇಷವಾಗಿರ್ತಕ್ಕಂಥದ್ದದ. ನಾನು ಬಹಳ ಈ ನಂಬಿಕೆ ಬಗ್ಗೆ ಪೂಜ್ಯರು ಭಾಳ ಚಂದ ಮಾತಾಡಿದರು. ಬಹುಶಃ ಇನ್ನೊಂದಿಷ್ಟು ಮಾತಾಡ್ತಾರಂತ ಅಂದ್ಕೊಂಡಿದ್ದೆ, ಎಲ್ಲ ಸಮಯ ನಮಗೆ ಕೊಟ್ಟರು. ಒಂದು ಅಂಗಡಿಗೆ, ಕಿರಾಣಿ ಅಂಗಡಿಗೆ ಕಿರಾಣಿ ಅಂಗಡಿಗೆ ಒಬ್ಬ ಹೆಣ್ಮಗಳು ಬಂದ್ಲಂತ. ಎಷ್ಟು ಚಂದದ ನೋಡ್ರಿ. ಮೂಢನಂಬಿಕೆಗಳ ಬಗ್ಗೆ ನಾನು ಭಾಳ ಮಾತಾಡ್ತಿರ್ತೀನಿ ರೀ. ಮೊನ್ನೆ ಮುಡುಬುಳ್ಕೊಂದು ಮನುಷ್ಯಾಂತಿಗೆ ಹೋಗಿದ್ವಿ. ಅಜ್ಜರು ಹೇಳಿದ್ರಲ್ಲ, ಈಗ ಮನುಷ್ಯಾಂತಿಗೆ ಹೋಗಿದ್ವಿ. ಭಾಳ ಜನ ನೋಡ್ರಿ ಮನುಷ್ಯಾಂತಿ ಮಾಡಾಗ, ಮನುಷ್ಯಾಂತಿ ದಿವಸ ಹೇಳ್ತೀನಿ ರೀ, ಮ ಅದಕ್ಕಿಂತ ಮೊದಲು ಹಿಂದ್ಗಡೆ ಬೇರೆ. ಮನುಷ್ಯಾಂತಿ ದಿವಸ ಆಕಳು ಹೋಗೋ ಟೈಮ್ನಾಗ ಆಕಳು ಒಳಗೆ ಕಾಲಿಡಾಗ ಎಲ್ಲರ ದೃಷ್ಟಿ ಆಕಳ ಕಾಲಿನ ಕಡೆ ಇರ್ತದೆ, ಅದು ಬಲಗಾಲ ಇಡ್ತದ. ಅಕಸ್ಮಾತ್ ಆಕ ಎದ್ರ ಎಡಗಾಲ ಇಡ್ಲಕ್ಕೆ ಅದು ಪ್ರಯತ್ನ ಮಾಡೋದು, ಅದ್ರ ಕಾಲು ಇಡ್ತದ, ಅದ್ರ ಕಾಲು ಮುಂದಿಡ್ತದೆ. ಒಳಗೆ ಹೋಗ್ಬೇಕು ಆಕಳ. ಮನೆಗೆ ಹೋದ ಮೇಲೆ ಮತ್ತೆ ಲಕ್ಷ್ಯ ಬೇರೆ ಕಡೆ ಇರ್ತದೆ, ಅದ್ರ ಕಡೆ ಇರ್ತದೆ, ಹೆಂಡಿ ಹಾಕ್ತದಿಲ್ಲ ಅಂತ. ಮನೆಯೊಳಗೆ ಹೋದ ಮೇಲೆ ಆಕಳ ಹೆಂಡಿ ಹಾಕಿದ್ರೆ ನಮ್ಮ ಮನೆ ಭಾಳ ಪವಿತ್ರ ಐತೆ ನೋಡ್ರಿ. ಗಂಗಾ ಇವತ್ತು ಬಂದು ನಮ್ಮ ಮನೆಗೆ ಗಾಯ ಕಾವೇರಿ ಗಂಗಾ ತುಂಗೆ ಸ್ವರೂಪದಲ್ಲಿ ಬಂದು ಆಕಳ ನಮ್ಮ ಆಕಳ ನಮ್ಮ ಮನೆಗೆ ಸಗಣಿ ಮೂತ್ರ ಮಾಡಿತಂದ್ರೆ ಅದನ್ನೆಲ್ಲ ಸಾರಿಸ್ತಾರೆ. ಆ ಎಷ್ಟು ಪವಿತ್ರ ಅದ ಅದಕ್ಕೆ. ಅದೇ ಮತ್ತು ಊರಿಗೆ ಬಂದು ಯಾವ ನಮ್ಮ ಮಾವ ಬೀಗ ಕೀಟ್ ಮಾಡಿದಂದ್ರೆ ಅದಕ್ಕೆ ನೀನಾರಿಗಾದೆಯೋ ಎಲ್ಲಿ ಮಾನವ, ನೀನಾರಿಗಾದೆಯೋ ಎಲ್ಲಿ ಮಾನವ, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ನೀನಾರಿಗಾದೆಯೋ ಎಲ್ಲಿ ಮಾನವ. ಯಾರು ಶ್ರೇಷ್ಠ? ಮನುಷ್ಯ ಶ್ರೇಷ್ಠ ಏನು ಪ್ರಾಣಿಗಳು ಶ್ರೇಷ್ಠ? ನಾನು ಮೊನ್ನೆ ಈಗ ಒಂದು ಹದಿನೈದು ಒಂದು ಎರಡು ತಿಂಗಳಿಂದ ಚಾಮರಾಜನಗರ ಬಳಿ ಬಂಡೀಪುರ ಅಂತ ಒಂದು ಅರಣ್ಯ ಬರ್ತದೆ. ಅಲ್ಲಿ ಅರಣ್ಯಕ್ಕೆ ಹೋಗಿದ್ದೆ. ಎದಕ್ಕೆ ಹೋಗಿದ್ವಿ ಅಂದ್ರೆ ಶಾಪುರ್ಲಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಆನೆ ಒಂಟಿ ಕುದುರೆ ನೋಡ್ಲಕ್ಕೆ ಅಲ್ಲಿಗೆ ಹೋಗಿವಿ, ಸಿಂಹ ನೋಡ್ಲಕ್ಕೆ. ಶಾಪುರ್ಲಿಂದ ಇಪ್ಪತ್ತು ಸಾವಿರ ಖರ್ಚು ಮಾಡಿ ಆನೆ ಒಂಟಿ ಕುದುರೆ ನೋಡ್ಲಕ್ಕೆ ಅಷ್ಟು ದೂರ ಹೋಗಿವಲ್ಲ ಬಂಡೀಪುರ ಅರಣ್ಯಕ್ಕೆ, ಪ್ರಾಣಿಗಳಿಗೆ ನೋಡ್ಲಕ್ಕೆ ನಾ ಶಾಪುರ್ಲಿಂದ ಅಲ್ಲಿಗೆ ಹೋಗಿನಿ. ನನಗೆ ನೋಡ್ಲಕ್ಕೆ ಒಂದು ನಾಯಿ ಬಂದಿಲ್ಲ.
ಎಷ್ಟು ಮಜಾ ಅದ. ದಿ ಪ್ರಾಣಿಗಳಿಗೆ ನೋಡ್ಲಿಕ್ಕೆ ನಾವು ಹೋಗ್ತೀವಿ, ಪ್ರಾಣಿಗಳು ನಮ್ಮನ್ನು ನೋಡ್ಲಿಕ್ಕೆ ಎಂದೂ ಬರಂಗಿಲ್ಲ. ಪ್ರಾಣಿಗಳನ್ನ ಇಟ್ಟುಕೊಂಡು ಮನುಷ್ಯ ಬದುಕ್ತಾನ, ಎಂದೂ ಕೂಡ ಪ್ರಾಣಿಗಳು ಮನುಷ್ಯನ ಇಟ್ಟುಕೊಂಡು ಬದುಕಂಗಿಲ್ಲ. ಇಷ್ಟೇ ವಿಚಾರ ಮಾಡ್ರಿ, ಪ್ರಾಣಿಗಳಿಗೂ ಮನುಷ್ಯನಿಗಿರ್ತಕ್ಕಂಥ ಒಂದು ವ್ಯತ್ಯಾಸ ಏನಂದ್ರೆ, ಯಾಕೆ ಮನುಷ್ಯನಿಗೆ ಬಹಳಷ್ಟು ಬೆಲೆ ಅದಂದ್ರೆ, ನರ ಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದು. ಮನುಷ್ಯನಾಗಿ ಹುಟ್ಟಿದ ಮೇಲೆ ನಮಗಿರ್ತಕ್ಕಂಥ ನಾಲಿಗೆ ಮೇಲೆ ಆ ವಿಶ್ವರಾಧ್ಯ ಅಂತಕ್ಕಂಥ ಹೆಸರು ಹೇಳಲಿಕ್ಕೆ ಬರ್ತದೆ, ತೋಟೇಂದ್ರ ಸ್ವಾಮಿ ಅಂತ ಹೆಸರು ಹೇಳಲಿಕ್ಕೆ ಬರ್ತದೆ, ದೇವರ ಹೆಸರು ಹೇಳಕ್ಕೆ ಬರ್ತದ. ಮತ್ತು ಅದನ್ನು ಬಂದ್ರೂ ಕೂಡ ಅನ್ಲಿಕ್ಕಪ್ಪ ಅಂತಂದ್ರೆ ಪ್ರಾಣಿಗಿಂತ ಕರ ಕಷ್ಟ ನೋಡ. ಆ ಹೆಣ್ಮಗಳು ಹಸಿದಂಥ ಒಬ್ಬ ಹೆಣ್ಮಗಳು, ಹೊಟ್ಟೆ ಹಸಿದಂತಕ್ಕಂಥ ಒಬ್ಬ ಹೆಣ್ಮಗಳು ಒಂದು ಮನೆ ಅಂಗಡಿ ಮುಂದೆ ಬರ್ತಾಳ, ನನಗೆ ಭಾಳ ಹಸಿವಾಗ್ಯದ, ನನ್ನ ಮಕ್ಕಳು ಮೂರು ದಿವಸ ಆಯ್ತು ಉಪವಾಸ ಬಿದ್ದವ, ನನಗೆ ಒಂದಿಷ್ಟು ಏನನ್ನ ತಿನ್ಲಕ್ಕೆ ಕೊಡ್ರಿ, ಒಂದಿಷ್ಟು ಹಿಟ್ಟು ಕೊಡ್ರಿ, ಒಂದಿಷ್ಟು ಅಕ್ಕಿ ಕೊಡ್ರಿ, ಒಂದಿಷ್ಟು ಬ್ಯಾಳಿ ಕೊಡ್ರಿ ಅಂತ ಕೇಳ್ತಾಳ. ಭಾಳ ಚಂದದ ಮಾತು. ಅವಂತ ನನ್ನ ರೊಕ್ಕ ತಂದಿದ್ದಿಲ್ಲ ಅಂತ ಕೇಳ್ತಾನ. ಇಲ್ಲ ಯಪ್ಪ, ಕೂಲಿಗೆ ಹೋಗಿಲ್ಲ, ಮಳೆ ಭಾಳ ಬರಕತ್ತದ, ಬರಗಾಲ, ಹಸಿ ಬರ, ಭಾಳ ಮಳೆ ಬರ್ಲಕತ್ತದ, ದಯವಿಟ್ಟು ಏನನ್ನು ಕೊಡ್ರಿ, ನಾಲ್ಕು ದಿವ್ಸ ಬಿಟ್ಟು <clears throat> ನಿಮ್ಮ ರೊಕ್ಕ ವಾಪಸ್ ಕೊಡ್ತೀನಿ ಅಂತ. ನಾ ಉದ್ರಿ ಕೊಡಂಗಿಲ್ಲ ಅಂದವ. ಹಂಗೆ ಅನ್ಬೇಡ್ರಿ ಬುದ್ಧಿ, ಏನನ್ನ ಮಾಡ್ರಿ, ನನ್ನ ಮಕ್ಕಳು ಮೂರು ದಿವಸ ಆಯ್ತು ಅನ್ನಕ್ಕಾಗಿ ಬಡದಾಡ್ಲಕತ್ತೇವ, ಭಾಳ ಕಷ್ಟಪಡಕತ್ತೇವ, ಅನ್ನ ಭಾಳ ಕಷ್ಟ ಅದು. ದಯವಿಟ್ಟು ಈ ಅನ್ನದ ವಿಷಯ ಬಂದಾಗ ಹೇಳ್ತೀನಿ ಒಂದು ಮಾತು. ನಾನು ಸಣ್ಣವಿದ್ದಾಗ್ರಿ ಲಕ್ಷ್ಮಣವ್ರೆ, ನನಗೆಲ್ಲ ಭಾಳ ಎಲ್ಲರೂ ಬೇಕಾದ್ರೆ ನನ್ನ ಊರವ್ರು ನನಗೆಲ್ಲರೂ ಪರಿಚಯದವ್ರು ಅದಾರ. ಒಂದು ಮಾತು ಸತ್ಯ ತಿಳ್ಕೊಳ್ರಿ. ನಾನು ಒಂದು ದಿವಸ ನಮ್ಮ ತಾಯಿಗೆ ಒಂದು ಮಾತು ಕೇಳಿದೆ. ನಮ್ಮ ತಾಯಿಗೆ ನಮ್ಮ ತಾಯಿಗೆ ತೊಂಬತ್ತೇಳು ವರ್ಷ ಈಗ, ನೈಂಟಿ ಸೆವೆನ್ ಇವತ್ತಿಗೂ ಅದಾಳ ಜೀವಂತ. ಅಡುಗೆ ಮಾಡ್ತಾಳ್ರಿ, ಅಡುಗೆ ಮಾಡ್ತಾಳೆ, ತಿರುಗಾಡ್ತಾಳೆ. ಮತ್ತು ಒಂದೊಂದು ಸರ್ತಿ ಅಡುಗೆ ಮಾಡಂತ ತಗಿನ ಕೈಲಿಂದ ಮಾಡ್ಸ್ಕೊಂಡು ಉಣ್ತೀನಿ ನಾನು. ಸಾರು ಮಾಡ್ತಾಳೆ, ಆದ್ರೆ ಏನೂ ಹಾಕಲ್ಲ, ರುಚಿ ಆತವು. ಇವು ಎಲ್ಲಸು ಹಾಕ್ತಾವ, ರುಚಿ ಆಗಲ್ಲ. ಇವು ಇಡೀ ಶಾಪುರ್ ಮಾರ್ಕೆಟ್ ಕಾಯಿಪಲ್ಲೆ ಓಡ್ತಂದು ಹಾಕ್ತಾವ, ಸ್ವಲ್ಪ ರುಚಿ ಆಗಲ್ಲ. ನಮ್ಮ ತಾಯಿ ಬರೀ ನೀರಿನೊಳಗೆ ಖಾರ ಪುಡಿ ಬೆಳ್ಳುಳ್ಳಿ ಹಾಕಿದ್ರೆ ಅಷ್ಟು ರುಚಿ ಆಗಿರ್ತದೆ. ಅದು ಪ್ರೀತಿ ರೀ, ಅದು ತಾಯಿ ಪ್ರೀತಿ ಅದು. ನಮ್ಮ ತಾಯಿ ಕೇಳಿದೆ, ಈಗೊಂದು ಮೂವತ್ತು ಮೂವತ್ತೈದು ನಲ್ವತ್ತು ವರ್ಷ ಆಗಿರೋ, ನನಗೊಂದು ಐವತ್ತೇಳು ವರ್ಷ ಅದು ಈಗ. ಅವು ಕೇಳಿದೆ ನಮ್ಮ ತಾಯಿಗೆ, ನಾ ಸಾಲಿ ಓದ್ತಿದ್ದೆ ಎಂಟನೇದು ಒಂಬತ್ತು, ಅವ್ವ ಬರೀ ರೊಟ್ಟಿ ಮಾಡ್ತಿದ್ದಿ, ಬರೀ ಬ್ಯಾಳಿ ಮಾಡ್ತಿದ್ದಿ, ಅನ್ನ ಉಣಂಗಾಗ್ಯದ, ಒಂದಿಷ್ಟು ಅನ್ನ ಮಾಡಿಕೊಡವ ಅಂತ ಕೇಳಿದೆ. ಅನ್ನ ಮಾಡಿಕೊಡಂದ. ನಮ್ಮವ್ವ ಒಂದು ಮಾತು ಹೇಳಿದ್ಲು, ತಮ್ಮ ಅನ್ನ ಎಲ್ಲ ಮಾಡಿ ಉಣಿಸ್ಬೇಕಂತೀನಪ್ಪ, ಅಕ್ಕಿನೇ ಇಲ್ಲ ಮನ್ಯಾಗ. ನಿಮ್ಮ ಅಪ್ಪವ್ರು ಹೊರಗೆ ಹೋಗ್ಯಾರ, ಭಕ್ತರ ಮನೆಗೆ ಹೋಗಿ ಭಿಕ್ಷೆ ತರಕ್ಕೆ ಹೋಗ್ಯಾರಪ್ಪ, ಬಂದ ಮೇಲೆ ಅದು ರೊಕ್ಕದಾಗ ಒಂದಿಷ್ಟು ಅರ್ಧ ಕಿಲೋ ಅಕ್ಕಿ ತಂದು ನಿನಗೆ ಅನ್ನ ಮಾಡ್ತೀನಪ್ಪ, ನೀನು ನಿಮ್ಮ ತಂದೆ ಇಬ್ಬರು ಕೂಡ ಉಣಕಂತಿ. ಅಕ್ಕಿ ಇರಲಿಲ್ಲ ನಮ್ಮ ತಾಯಿ ಈಗ ಒಂದು ಮೂವತ್ತು ನಲ್ವತ್ತು ವರ್ಷದಿಂದ. ನಿಮ್ಮ ಅಪ್ಪವ್ರು ಬಂದ್ಮೇಲೆ ಅಕ್ಕಿ ಮಾ ಅಕ್ಕಿ ತರ್ತಾರಪ್ಪ, ಅದ್ರಾಗ ಅನ್ನ ಮಾಡ್ಕೊಂಡು ಹೋಗ್ಕಂತ ಅವಾಗ ಹೇಳಿದ್ರು. ನಲ್ವತ್ತು ವರ್ಷದಿಂದ ಅಕ್ಕಿ ಇರಲಿಲ್ಲ, ಅನ್ನ ಉಣ್ಬೇಕಂತ ಮನಸ್ಸಿತ್ತು. ಇವತ್ತು ನಮ್ಮ ಮಠದಾಗ ಹತ್ತು ಕ್ವಿಂಟಲ್ ಅಕ್ಕಿ ಅದ, ಡಾಕ್ಟರ್ ಅನ್ನ ಉಣ್ಬೇಡ ಅಂದಾರ.
ಅನ್ನ ಉಣಬೇಡ ಅಂದ್ರೆ ಯಾಕಂದ್ರೆ ಶುಗರ್ ಬರ್ತಂತ. ಎಲ್ಲಿಗೆ ಬರ್ತವೋ, ಎಲ್ಲಿಂದ ಬರ್ತದೋ ಶುಗರ್, ಬಿ ಪಿ ಎಲ್ಲಿಂದ ಬರ್ತದೋ, ಒಂದು ಪ್ಯಾಷನ್ ಆಗ್ಯದ ರೀ. ಮೊನ್ನೆ ಒಬ್ಬರು ಹೇಳ, ಆ ಗುರುಗಳೇ ನಮಗೂ ಶುಗರ್ ಬಂತ್ರಿ ಮೊನ್ನೆ. ಏನು ಅಲ್ಲ ಅದನ್ನು ನಾವು ಈಗೆಲ್ಲ ಬಿ ಪಿ ರೀ, ನಿಮ್ಗೆ ಗೊತ್ತು ನಿಮ್ಗೆ ಗೊತ್ತಿಲ್ಲ ರೀ ಬಿ ಪಿ ಬಂದ್ರೆ ನಮ್ಗೆ ಗೊತ್ತಿಲ್ಲಕ್ಕದೇನು ಏನು ತಾಜ್ಮಹಲ ಅದು ಪ್ಯಾಶನ್ ಭಾರಿ ಸ್ಟೈಲಿಂದ ಹೇಳಕತ್ತಾರೆ, ಗೊತ್ತಿಲ್ಲ ಸಾಯ್ತೀರಿ. ನಾವು ಮೊನ್ನೆ ಎಲ್ಲ ಶುಗರ್ ಬಂದ್ಬಿಡ್ತೀರಿ, ಎಲ್ಲ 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 ಬಿಟ್ಟಿವ್ರಿ ಅಂತ ಅಂತವ ಮನೆಗೆ ಹೋಗಿ ಎರಡು ಕಪ್ ಚಾ ಕುಡಿತಾವೆ. ಆ ಹಸಿದಂಥ ಹೆಣ್ಮಗಳು ಆ ಅಂಗಡಿ ಮುಂದೆ ನಿಂತು ಹೇಳ್ತಾಳೆ, ಯಪ್ಪ ನನ್ನ ಮಕ್ಕಳು ಉಪವಾಸ ಬಿದ್ದವ, ಒಂದಿಷ್ಟು ಅಕ್ಕಿ ಬ್ಯಾಳಿ ಏನನ್ನ ಕೊಡು, ನನ್ನ ಮಕ್ಕಳಿಗೆ ಊಟಕ್ಕೆ ಹಾಕ್ತೀನಿ, ಕೂಲಿಗೆ ಹೋಗಿ ಬಂದ್ಮೇಲೆ ತಂದು ಕೊಡ್ತೀನಿ. ಇಲ್ಲ ಉದ್ರಿ ಕೊಡಂಗಿಲ್ಲಂದ. ಕಡೆಗೆ ಬಿಡಲಿಲ್ಲ, ಅಂಗಡಿ ಮುಂದೆ ಬಿದ್ದು ಹೊಳ್ಳಾಡಿಲ್ಲ ಅಂತಕ್ಕಿ. ಅವಾಗ ಅವನಿಗೆ ಸಿಟ್ಟು ಬತ್ತಿಗೆ ಬಿಡಂಗೆ ಕಾಣಂಗಿಲ್ಲ ಅಂತ ತಿಳ್ಕೊಂಡು ಒಂದು ಸಣ್ಣ ಕಾಗದ ತೊಗೊಂಡಂತ ಇಟ್ಟು ಕಾಗದ, ಇಷ್ಟೇ ಕಾಗದ ತೊಗೊಂಡು ಅದ್ರ ಚಿಟ್ಟಿ ಬರ್ದಂತ, ಈ ಹೆಣ್ಣು ಮಗಳಿಗೆ ಈ ಕಾಗದದ ತೂಕದಷ್ಟು ಹಿಟ್ಟು ಕೊಡು. ಯಾರಿಗೆ ಬರ್ದಂದ್ರೆ ಅಲ್ಲಿ ಅಳತಿ ಮಾಡಿಕೊಡ್ತಾನಲ್ಲ ಅವ್ರಿಗೆ ಏನಂತಾರೆ, ಕೆಲಸ ಮಾಡೋರಿಗೆ ತೂಕ ಮಾಡಿಕೊಡೋರು ಇರ್ತಾರಲ್ಲ ಒಬ್ಬರು ಮಾಲಕಲ್ಲಿ ಕುಂತಿರ್ತಾನೆ, ಈ ಕಾಗದ ಇಡು, ಕಾಗದಕ್ಕೆ ಎಷ್ಟು ತೂಕ ಬರ್ತದೆ ಅಷ್ಟೇ ಹಿಟ್ಟು ಕೊಡಂತ ಬರ್ದಂತ, ಇದು ಒಯ್ದು ಅವನಿಗೆ ಕೊಡು ಕೊಡ್ತಾನಂತ ವ್ಯಂಗ್ಯವಾಗಿ ಹೇಳಿದ್ನಂತ. ಆಕೆಗೆ ಏನೂ ಗೊತ್ತಿಲ್ಲ ಪಾಪ, ನನ್ನ ಮಾಲಕಿಗೆ ನನ್ನ ಮೇಲೆ ಕರುಣೆ ಬಂತು, ಹಿಟ್ಟು ಕೊಡಂತ ಬರ್ದಾನಂತ ತಿಳ್ಕೊಂಡು ಅದನ್ನು ಒಯ್ದು ಅವನ ಕೈ ಕೊಟ್ಟನಂತ. ಹಿಂಗೆ ನೋಡಿದ್ನಂತ, ಕಾಗದದ ತೂಕದಷ್ಟೇ ಹಿಟ್ಟು ಕೊಡಂತ ಬರ್ದನಂತ. ಮಾಲಕ್ ಹೆಂಗೆ ಬರ್ದಾನೇವ, ಇದನ್ನ ಒಯ್ದು ತಕಡೆಗಿಟ್ರೆ ಎಷ್ಟು ಕೊ ಎಷ್ಟು ಬರ್ತದೆ ಹಿಟ್ಟು, ಒಂದಿಷ್ಟೂ ಬರಂಗಿಲ್ಲ. ಇದನ್ನು ಹೆಂಗೆ ತೂಕ ಮಾಡ್ಬೇಕಂತ ತಿಳ್ಕೊಂಡು ವಿಚಾರ ಮಾಡಿ ಹಿಂಗೆ ನೋಡಿದಂತ, ಹಿಂಗೆ ಹಿಂಗೆ ಕೈ ಮಾಡಿದಂತ ಕೊಡೋ ಅಂದನು. ಅವಾಗ ಒಂದು ತಕ್ಕಡಿಯೊಳಗೆ ಈ ಕಾಗದ ಇಟ್ಟರೆ ಒಂದಿಷ್ಟೂ ಬರಂಗಿಲ್ಲ, ಒಂದು ಗ್ರಾಮನು ಅಷ್ಟು ತೆಳ್ಳಗಿತ್ತು ಕಾಗದ. ಆಕೆ ಕೈ ಜೋಡಿಸ್ಕೊಂಡು ನಿಂತಿದ್ಲಂತ, ಏನೋ ಕೊಡ್ತಾನಂತ. ಒಂದು ಕಾಗದ ಹಿಂಗೆ ಇಟ್ಟನಂತ, ಇನ್ನೇನು ತೊಗೊಂಡು ಹಿಂಗೆ ಹಿಟ್ಟು ಹಿಂಗೆ ಇಷ್ಟೇ ಒಂದು ಹಿಟ್ಟು ಹಾಕ್ಬೇಕಂತ ಅನ್ನಷ್ಟಿಗೆ ಮ್ಯಾಲ ಪ್ಯಾನ್ ತಿರುಗ್ತಿತ್ತಂತ, ಗಾಳಿಗೆ ಆ ಕಾಗದ ಹಾರೋಯ್ತಂತ. ಅದು ಕಾಗದ ಹಾರೋಯ್ತಂತ, ಓಡ್ಕೋತ ಹೋಗ್ತಂದು ಮತ್ತೆ ಇಟ್ಟನಂತ, ಮತ್ತೆ ಹಿಟ್ಟು ಹಾಕಿ ಹಿಟ್ಟು ಹಾಕ್ಬೇಕಂತ ಹಿಂಗೆ ಮತ್ತೆ ಹಾರಿತಂತ, ಮತ್ತೆ ಹಾರೋಯ್ತಂತ. ಎರಡು ಮೂರು ಸಲ ಹಿಂಗೆ ಆಯ್ತಂತ. ಅವ ಬಡ ಬಡ ಬ್ಯಾಸರ ಬಂದು ಏನು ಮಾಡಿದ್ನಂತ ತಂದು ಆ ಕಾಗದ ಮೇಲೆ ಐದು ಕಿಲೋದ ಕಲ್ಲಿಟ್ನಂತ. ಗೊತ್ತಾಯ್ತಿಲ್ಲ? ಆ ಕಾಗದ ಮೇಲೆ ಐದು ಕಿಲೋ ಕಲ್ಲಿಟ್ನಂತ. ಎಷ್ಟು ಬಂತು ಹಿಟ್ಟು? ಐದು ಕಿಲೋ. ಕಾಗದದ ತೂಕದಷ್ಟೇ ಹಿಟ್ಟು ಕೊಡ್ರಿ ಅಂತ ಬರೆದವನಿಗೆ ಐದು ಕಿಲೋ ಹಿಟ್ಟು ಕೊಡಂಗ ಮಾಡಿದಿರ್ತಕ್ಕ ಶಕ್ತಿ ಯಾವುದಂದ್ರೆ ಆ ಮಾಲಕನ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ ಅವನಿಗೆ ಐದು ಕಿಲೋ ಹಿಟ್ಟು ಬರಂಗ ಮಾಡಿತು. ಒಬ್ಬ ಸಾಮಾನ್ಯ ಅಂಗಡಿ ಮಾಲಕನ ಮೇಲೆ ಇಟ್ಟಂಥ ನಂಬಿಕೆಯಿಂದ ಒಂದು ಐದು ಕಿಲೋ ಹಿಟ್ಟು ಬರ್ತಂದ್ರೆ ಈ ಭವಸಾಗರದಿಂದ ದೂರ ಮಾಡ್ತಕ್ಕಂಥ, ಭವಸಾಗರವನ್ನು ದಾಟಿಸ್ತಕ್ಕಂಥ ದೇವರ ಮೇಲೆ, ಆ ಗುರುವಿನ ಮೇಲೆ ಭಕ್ತಿ ಶ್ರದ್ಧೆ ಇಟ್ಟರೆ ನಮಗೇನೆಲ್ಲ ಆಗಬಹುದಲ್ಲ, ಏನೆಲ್ಲ ಆಗ್ಬಹುದಲ್ಲ. ಅದಕ್ಕೆ ಯಾಕಪ್ಪ, ಏನು ಬೇಕಪ್ಪ, ನಿನ್ನ ಮನಸ್ಸಪ್ಪ, ಮುಂದೆ ನೆನಸಪ್ಪ. ಹೇಳ್ತಾನೆ ಕಡಕೋಳ ಮಡಿವಾಳ, ಯಾಕಪ್ಪ ಏನು ಬೇಕಪ್ಪ, ನಿನ್ನ ಮನಸ್ಸಪ್ಪ, ಮುಂದೆ ನೆನಸಪ್ಪ, ಸುಳ್ಳಿನ ಸಂಸಾರದ ಪರಿಯಪ್ಪ, ನಿನ್ನ ಮನಸ್ಸಿಗೆ ಬಂದನ ಹಾಕಪ್ಪ, ಹೆಂಡತಿ ಮಾತಿಗೆ ಮೆಚ್ಚಿದಿಯಪ್ಪ, ಗುರುವಿನ ಮಾತಿಗೆ ಬೆಚ್ಚಿದಿಯಪ್ಪ, ಅಳಿದೇನಂದರ ಅಳಿಯಪ್ಪ, ತಿಳಿದೇನಂದರ ತಿಳಿಯಪ್ಪ, ಹುಚ್ಚು ತೆಲಿಗೆ ಏರಿತಪ್ಪ, ಅದು ಇಳಿದ ಮೇಲೆ ಕುಂತ ಅತ್ಯಪ್ಪ, ಗುರುಮಾಂತನ ಪಾದವ ಹಿಡಿಯಪ್ಪ ಅಂತ ಹೇಳ್ತಾರೆ. ಎಷ್ಟು ಚಂದ ಹೇಳ್ತಾರ. ಆ ನಿಟ್ಟಿನೊಳಗೆ ಇವತ್ತ ನಂಬಿಕೆ, ಮೂಢನಂಬಿಕೆ ಇವೆರಡರನ್ನು ನಾವು ತುಲನ ಮಾಡಿ ನೋಡಿದಾಗ ನಮಗೆ ಯಾವುದು ಇಷ್ಟ ಅದ ಅದನ್ನು ನೀವು ನಂಬ್ರಿ, ದೇವ್ರಿಗೆ ನಂಬ್ರಿ.